ಮಂಡ್ಯದ ಕರ್ನಾಟಕ ಪಬ್ಲಿಕ್ ಶಾಲೆಯ ಕುವೆಂಪು ರಂಗಮಂದಿರದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮಂಡ್ಯ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಂಡ್ಯ, ಶಿಕ್ಷಣ ಇಲಾಖೆ ಮಂಡ್ಯ, ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಇಲಾಖೆ ಮಂಡ್ಯ ಇವರ ಸಹಯೋಗದೊಂದಿಗೆ ಜಂತುಹುಳು ರಹಿತ ಮಕ್ಕಳು ಆರೋಗ್ಯವಂತ ಮಕ್ಕಳು ಎಂಬ ಶೀರ್ಷಿಕೆ ಅಡಿಯಲ್ಲಿ ರಾಷ್ಟ್ರೀಯ ಜಂತುಹುಳು ನಿವಾರಣಾ ದಿನ ಜರುಗಿತು. ಕಾರ್ಯಕ್ರಮವನ್ನು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಹಸೀಫ್ ರವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಡ್ಯ ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಕೆ ಮೋಹನ್ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಜವರೇಗೌಡ, ಏಡ್ಸ್ ನಿಯಂತ್ರಣಾಧಿಕಾರಿ ಡಾಕ್ಟರ್ ಎಂಎನ್ ಆಶಾಲತಾ, ಸಿಡಿಪಿಒ ಕುಮಾರಸ್ವಾಮಿ, ಜಿಲ್ಲಾ ಆರ್ಸಿಎಚ್ಒ ಅಧಿಕಾರಿ ಅಶ್ವಥ್ ಕೆಪಿ, ಡಾಕ್ಟರ್ ಶಶಿಧರ್, ಡಾಕ್ಟರ್ ಗಾಯತ್ರಿ, ಡಾಕ್ಟರ್ ಮಮತಾ, ನಗರಸಭೆ ಸದಸ್ಯರಾದ ಸೌಭಾಗ್ಯ, ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಪ್ರಾಂಶುಪಾಲರಾದ ಹನುಮಂತಯ್ಯ ಸೇರಿದಂತೆ ಇತರರು ಹಾಜರಿದ್ದರು.
ಮಾತ್ರೆಯನ್ನ ತಗೊಳ್ಳಿ. ಈ ಮಾತ್ರೆ ಹೆಸರೇನಂದ್ರೆ ಆಲ್ಬೆಂಡಜೋಲ್. ಏನು? ಇನ್ನೊಮ್ಮೆ ಹೇಳಿ. ಇದು ಒಂದು ವರ್ಷದಿಂದ ಹಿಡಿದು 11, 19 ವರ್ಷ ಇರುವ ಮಕ್ಕಳೆಲ್ಲ ತಗೊಳ್ಬೇಕು. ಯಾಕೆ ತಗೊಳ್ಬೇಕು? ಯಾವುದೇ ತರಹದ ಜಂತು ಹುಳುವಿಂದ ಸಮಸ್ಯೆ ಆಗಲ್ಲ. ಇದು ನೀವು ನೋಡಿದ್ರ ಯಾರು ಜಂತು ಹುಳು ಆಗಿತ್ತ ಯಾರಿಗೂ? ಆದ್ರೆ ಏನಾಗುತ್ತೆ ಗೊತ್ತಾ? ಹೊಟ್ಟೆಲೆಲ್ಲ ನೀವು ತಿಂತಿರಲ್ಲ, ಆಹಾರ ಎಲ್ಲ ಮಾಡ್ತಿರಲ್ಲ, ಅದೆಲ್ಲ ನಿಮ್ಗೆ ಹೋಗಲ್ಲ, ನಿಮ್ ಪಾಲಿಗೆ ಆ ಜಂತುಹುಳು ಹೋಗುತ್ತೆ. ಅದೇ ನೀವು ತಿನ್ನೋದು ನಿಮ್ಗಾಗಿ, ನೀವು ಶ್ರಮ ಪಡೋದು ನೀವು. ಒಳ್ಳೆ ಉಪ್ಪಿಟ್ಟು ತಿಂತೀರಿ ಬೆಳಗ್ಗೆ, ಒಳ್ಳೆ ಇಡ್ಲಿ ದೋಸೆ ತಿಂತೀರಿ, ಅದೇನ್ ನಿಮ್ಗೆ ಉಪಯೋಗಕ್ಕಲ್ಲ, ಅದರಿಂದ ನಿಮ್ಗೆ ರಕ್ತಕ್ಕೆ ಹೋಗಲ್ಲ, ಅದರಿಂದ ನಿಮ್ಗೆ ಶಕ್ತಿ ಬರಲ್ಲ, ಎಂದೂ ಆಗಲ್ಲ. ಎಲ್ಲಿಗೆ ಹೋಗುತ್ತೆ ಅದು? ಅದು ಹೇಗೆ ಹೋಗುತ್ತೆ ಅನ್ನೋ ಬಗ್ಗೆ ನಾನು ಹೇಳ್ತೇನೆ. ನಾವು ತಿನ್ನುವ ಮುಂಚೆ ಕೈ ತೊಳೆದೇ ತಿನ್ನೋದು. ಓ, ಸೇಬು ತುಂಬಾ ಚೆನ್ನಾಗಿದೆ ಅಥವಾ ಇಡ್ಲಿ ತುಂಬಾ ಚೆನ್ನಾಗಿದೆ ಹಂಗೆ ತಿಂದ್ಬಿಟ್ರೆ ಅದ್ರ ಜೊತೆಗೆ ಈ ತರ ಎಲ್ಲ ಕೀಟಾಣುಗಳು, ರೋಗದಾಯಕ ಅಣುಗಳು ನಿಮ್ಮ ಊಟದ, ನಿಮ್ಮ ಕೈಯಿಂದ ನಿಮ್ಮ ಊಟದ ಆಹಾರದ ಜೊತೆಗೆ ನಿಮ್ಮ ಹೊಟ್ಟೆಗೆ ಹೋಗ್ತವೆ. ಅದೇ ರೀತಿಯಲ್ಲಿ ಇದು ಕೂಡ. ಮತ್ತೆ ಈಗ ಆಹಾರ ತಿಂತಿರಲ್ಲ, ಅದು ಪಲ್ಯ ಇರ್ಲಿ, ಅಡಿಗೆ ಮಾಡುವ ಎಂಥದ್ದೇ ಸಾಮಗ್ರಿ ಇರಲಿ, ಅದನ್ನ ನಾವು ವಾಶ್ ಮಾಡ್ಕೊಂಡು ಒಳ್ಳೆ ತೊಳೆದು ಮಾಡ್ಬೇಕು. ಅದೆಲ್ಲ ಅಮ್ಮ ಮಾಡ್ತಾರೆ. ಆದ್ರೆ ಹಣ್ಣುಗಳೆಲ್ಲ ತಿಂತಿರಲ್ಲ, ಹಣ್ಣುಗಳು ತಿನ್ನೋದು ಮತ್ತೆ ಅದೆಲ್ಲ ನೀವು ನಿಮ್ ಕೈಯಿಂದ ತಿನ್ನುವ ಎಲ್ಲಾ ಆಹಾರದ ವಸ್ತುಗಳನ್ನ ತೊಳೆದು ತಿನ್ಬೇಕು. ಎರಡನೇದು, ಕೈ ತೊಳೆಯೋದು ನಿಮ್ಗೆ ಎಲ್ಲಾ ಅನಾರೋಗ್ಯಕ್ಕೆ ಕಡಿವಾಣ ಆಗುತ್ತೆ. ಆಹಾರ ಮಾಡುವ ಎಲ್ಲ ಆಹಾರ ವಸ್ತುಗಳನ್ನ ನೀವು ತೊಳೆದು ತಿನ್ಬೇಕು, ಆಯ್ತಾ? ಇಷ್ಟು ಮಾಡೋದು ಕೆಲವೊಮ್ಮೆ ಏನಾಗುತ್ತೆ, ಇಷ್ಟು ಮಾಡಿದ್ರು ಕೂಡ ಯಾವುದೋ ಒಂದು ಕಾರಣದಿಂದ ಹಂಗೆ ಚಪ್ಪಲಿ ಹಾಕೊಂಡು ಆಚೆ ಹೋಗ್ತೀವಿ, ಬಯಲಲ್ಲಿ ಶೌಚ ಮಾಡೋರು ಇರ್ತಾರೆ, ಆಯ್ತಾ? ಅದರಿಂದ ಅಥವಾ ಈ ಮಣ್ಣಲ್ಲಿ ಏನೋ ಒಂದು ಕೀಟಾಣುಗಳಿದ್ದಾಗ ನಿಮ್ಮ ಕಾಲಿಗೆ ಮುಟ್ಕೊಂಡು, ನೀವು ಆಡುವಾಗ ನಿಮ್ಮ ಕೈಗಳಿಗೆ ಮುಟ್ಕೊಂಡು ಮತ್ತೆ ಮತ್ತೆ ವಾಪಸ್ ಬರ್ತೀವಿ. ಅಲ್ಲಿಗೆ ನೀರು ಕುಡಿತೀವಿ. ನೀರು ಕುಡಿದ್ರೆ ಕೈ ಸರಿಯಾಗಿ ತೊಳೆದಾದ ನೀರು ಕುಡಿದ್ರೆ ಅದು ಮತ್ತೆ ನಿಮ್ಮ ಹೊಟ್ಟೆಗೆ ಹೋಗೋದು. ಏನಾಗುತ್ತೆ ಗೊತ್ತಾ? ನೀವು ತಿಂತೀರಿ, ನಿಮ್ಗೋಸ್ಕರ ಒಳ್ಳೆ ಊಟ ತಿಂತೀರಿ, ಆದ್ರೆ ನಿಮ್ಗೆ ಹೋಗ್ತಾ ಇಲ್ಲ ಅದು. ಆದ್ರಿಂದ ನಿಮ್ಗೆ ಶಕ್ತಿನೂ ಸಿಗಲ್ಲ. ಕೆಟ್ಟ ಪರಿಣಾಮ ಏನಂತಂದ್ರೆ ನಮ್ಮ ದೇಹದಲ್ಲಿರುವ ರಕ್ತನೂ ಕಮ್ಮಿ ಆಗುತ್ತೆ. ರಕ್ತ ಹೇಗೆ ಕಮ್ಮಿ ಆಗುತ್ತೆ ಅಂದ್ರೆ, ರಕ್ತ ಹೇಗೆ ಸಿಗುತ್ತೆ ನಮಗೆ? ಆಹಾರದಲ್ಲಿ ಕಾರ್ಬೋಹೈಡ್ರೇಟ್ಸ್, ಒಳ್ಳೆ ಒಳ್ಳೆ ವಿಟಮಿನ್ಸ್, ಒಳ್ಳೆ ಒಳ್ಳೆ ನ್ಯೂಟ್ರಿಯೆಂಟ್ಸ್ ಇರ್ತವೆ, ಪೌಷ್ಟಿಕ ಪದಗಳು ಇರ್ತವೆ. ಅದರಲ್ಲಿ ಯಾವುದೇ ಆಹಾರ ಇರ್ತದೆ, ಅದರಲ್ಲಿ ಆ ಆಹಾರದಲ್ಲಿ ಒಳ್ಳೊಳ್ಳೆ ಕಾಂಬಿನೇಷನ್ಸ್ ಏನಿರ್ತವೆ ನೋಡಿ, ಆ ಹುಳು ತಿಂತವೆ, ನಿಮ್ಗೇನ್ ಉಳಿಯಲ್ಲ ಅದು. ಆ ಕಾರಣಕ್ಕಾಗಿ ನೀವು ಚೆನ್ನಾಗಿ ಕೈ ತೊಳೆದು, ಆಹಾರವನ್ನು ತೊಳೆದು ಸೇವನೆಯನ್ನ ಮಾಡಬೇಕು. ನೀರು ಕುಡಿಯುವಾಗ ಕೈ ತೊಳೆದು ನೀರು ಕುಡಿಬೇಕು. ಅಷ್ಟು ಹೇಳ್ತೇನೆ. ಮತ್ತೆ
ಹೇಳಿದಂಗೆ ಈಗೆಲ್ಲ ಹೇಳಿದ್ದಾರೆ. ನಮ್ಗೆ ಹೇಳೋದು ಏನಿಲ್ಲ, ಒಂದು ಎರಡು ಮೂರು ಪಾಯಿಂಟ್ಸ್ ಹೇಳ್ತೀನಿ ಅಷ್ಟೇ. ಈಗಾಗಲೇ ಹೇಳೋದಿಲ್ಲ. ಕೆಲವೊಂದು 15ನೇ ಇಸ್ವಿಯಿಂದ ಸ್ಟಾರ್ಟ್ ಆಯಿತು, ಡಿಸೆಂಬರ್ 15ರಿಂದ ಅಂತ ಹೇಳಿದ್ದಾರೆ. ವರ್ಷಕ್ಕೆ 2 ಸಲ ಕೊಡ್ತಾ ಇದ್ದೀವಿ. ಮೊದಲೆಲ್ಲ ಏನಾಗ್ತಿತ್ತು ಅಂತಂದರೆ ಬಯಲು ಶೌಚಾಲಯ ಇತ್ತು. ಬಯಲು ಶೌಚಾಲಯದಲ್ಲಿ ಹೋಗ್ತಿದ್ರು. ಆ ಸಮಯದಲ್ಲಿ ನಮಗೆ ಈ ಮಕ್ಕಳುಗಳಿಗೆ ಈ ಹುಕ್ವರ್ಮ್ ಇನ್ಫೆಸ್ಟೇಷನ್ ಇನ್ಫೆಕ್ಷನ್ ಆಗಿ ಕಾಲಿಂದ ಬಂದು ಅದು ಹೊಟ್ಟೆಯಲ್ಲಿ ಸೇರಿ ನೀವು ಅದನ್ನು ಕ್ಲೀನಾಗಿ ವಾಶ್ ಮಾಡಿ ಹೋಗ್ಬೇಕು. ಒಂದು ಇದರಿಂದ ಏನೇನು ತೊಂದರೆಗಳಾಗ್ತವೆ ಅಂತಂದರೆ ನಿಮಗೆ ರಕ್ತಹೀನತೆ ಬರ್ತದೆ, ಅಪೌಷ್ಟಿಕತೆ ಬರ್ತದೆ. ಇವೆರಡೂ ಬಂದಮೇಲೆ ಶಾಲೆಯಲ್ಲಿ. ಸೊ ಅದರಿಂದ ಎಲ್ಲ ಮಕ್ಕಳು, ಶಾಲಾ ಶಿಕ್ಷಕರಿಗೆ ನಾನು ಮತ್ತೆ ನಮ್ಮ ಇಲಾಖಾ, ನಮ್ಮ ಏನು PHCO, ಆಶಾ ವರ್ಕರ್ಗಳಿಗೆ ಎಲ್ಲ ಕೇಳ್ಕೊಳ್ಳೋದೇನಪ್ಪ ಅಂದರೆ, ಪ್ರತಿಯೊಬ್ಬರು ಕೂಡ ಮುತುವರ್ಜಿ ವಹಿಸಿ ವರ್ಷದಲ್ಲಿ 2 ಸಲ ಮಕ್ಕಳಿಗೆ ಆಲ್ಬೆಂಡಜೋಲ್ ಮಾತ್ರೆ ತಲುಪುವಂಗೆ ಮಾಡಿ. ಇಲ್ಲಿ ಶಾಲೆಗೆ ಬರೋ ಮಕ್ಕಳು ಇರ್ತಾರೆ, ಕೊಡ್ತೀರಿ. ಆದರೆ ಶಾಲೆಯಿಂದ ವಂಚಿತರಾಗಿರುವಂಥ ಮಕ್ಕಳು, ಶಾಲೆ ಬಿಟ್ಟಿರೋವಂಥದ್ದು, ಅವ್ರನ್ನ ಹುಡುಕಿ ಅಂಗನವಾಡಿನಲ್ಲಿ ಕೊಡಿಸುವಂಥ ವ್ಯವಸ್ಥೆಯನ್ನ ಮಾಡಬೇಕು. ಹಾಗೆ ಅಂಗನವಾಡಿನಲ್ಲಿ 1 ವರ್ಷದಿಂದ 3 ವರ್ಷದ ಮಕ್ಕಳು ಅವ್ರು ಬರಲ್ಲ ಅಂಗನವಾಡಿಗೆ. ಅವ್ರನ್ನ ಎಷ್ಟು ಜನ ಇದ್ದಾರೆ ಅನ್ನೋದು ನಿಮಗೆ ಲೆಕ್ಕ ಇರ್ತದೆ. ಆಶಾ ವರ್ಕರ್ ಇರ್ತದೆ, ನಮ್ಮ WC ಅವ್ರ ಹತ್ರ ಇರ್ತದೆ, ನಮ್ಮ PHC ಅವ್ರ ಇರ್ತದೆ. ಪ್ರತಿಯೊಬ್ಬರಿಗೂ ಕೂಡ ಮಾತ್ರೆ ಸಿಗೋವಂಗೆ ಮಾಡಬೇಕು. ಸಿಕ್ಕಿ ವಾರ್ಷಿಕವಾಗಿ 2 ಸಲ ಕೊಡೋದು ವ್ಯವಸ್ಥೆ ಮಾಡಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.